ಸರ್, ಸೌಜನ್ಯ ಪ್ರಕರಣದ ಬಗ್ಗೆ ಈ ಒಂದು ಸಂಸ್ಥೆ A P C R ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ ಅಂತ ಹೇಳ್ತೀರಾ?
ಈಗಲೂ ಸಹ ಸೌಜನ್ಯ ಪ್ರಕರಣದಲ್ಲಿ ಏನು ಜನರ ನಡುವೆ ಒಂದು ಚರ್ಚೆ ಎದ್ದಿದೆ, ಸೌಜನ್ಯನ ಕೊಲೆಯ ಅಥವಾ ಅತ್ಯಾಚಾರದ ಆರೋಪಿ ಅಂತ ಯಾರನ್ನ ಪೊಲೀಸ್ನವರು ಗುರುತಿಸಿ ಚಾರ್ಜ್ ಶೀಟನ್ನು ಹಾಕಿದ್ರು, ಆ ವ್ಯಕ್ತಿ ಅಪರಾಧಿ ಅಲ್ಲ ಅಂತ ಬಿಡುಗಡೆ ಆಗಿದೆ. ಆದ್ರಿಂದ ಈಗ ಪಬ್ಲಿಕ್ ಡೊಮೈನಿನ ಪ್ರಶ್ನೆ ಏನು ಅಂತಂದ್ರೆ, ಸಂತೋಷ್ ರಾವ್ ಅಲ್ಲದಿದ್ದರೆ ಇನ್ನಾರು ಅನ್ನುವಂಥ ಪ್ರಶ್ನೆ ಎದ್ದಿದೆ. ಸೌಜನ್ಯನ ಅತ್ಯಾಚಾರ ಮತ್ತು ಸಾವಿನ ಘಟನೆ ಏನು ನಡೀತು, ಆ ಸಂದರ್ಭದಿಂದಲೂ ಸಹಿತ ಅವರ ಕುಟುಂಬಿಕರು ಮತ್ತು ಅವರ ಒಡನಾಡಿಗಳು ಎಲ್ಲರ ಭಾವನೆ ಏನು ಅಂತಂದರೆ, ನಿರ್ದಿಷ್ಟವಾದಂಥ ಒಂದು ಗುಂಪನ್ನು ಬಟ್ಟು ಮಾಡಿ ಇವರಿಂದ ಈ ರೀತಿಯಾದ ದೌರ್ಜನ್ಯ ನಡೆದಿದೆ ಅನ್ನೋಂಥ ಆಪಾದಿಸ್ತಾ ಬಂದ ಬರ್ತಾ ಇದ್ದಾರೆ. ಆದ್ರಿಂದ ಆ ಆಪಾದನೆಗೆ ಒಳಗಾದವರು ಇವತ್ತು ಸಮಾಜದ ಎದುರುಗಡೆ ಉತ್ತರದಾಯಿಗಳಾಗಿ ನಿಲ್ಲಬೇಕು, ಈ ವ್ಯವಸ್ಥೆಯು ಉತ್ತರದಾಯಿಯಾಗಿ ನಿಲ್ಲಬೇಕು. ಸೌಜನ್ಯ ಅಂತ ಇನ್ನೊಂದು ಹೆಣ್ಮಗಳು ಈ ನಾಡಿನಲ್ಲಿ ಆ ರೀತಿಯ ದೌರ್ಜನ್ಯಕ್ಕೆ ಒಳಗಾಗಬಾರ್ದು. ಆ ನಿಟ್ಟಿನಲ್ಲಿ ಏನು ನಾಗರಿಕ ಸಮಾಜ ಪ್ರಶ್ನೆ ನೋಡ್ತಾ ಇದೆ, ಆ ಪ್ರಶ್ನೆ ಜೊತೆ A P C R ಕೆಲಸ ಮಾಡ್ತಾ ಇದೆ. ವಿಶೇಷವಾಗಿ ಈಗೇನು ಧ್ವನಿಯನ್ನು ಎತ್ತಿದೆ ಅಲ್ಲಿ ಅಲ್ಲಿ ಅಂದರೆ ಹಲವಾರು ಶವಗಳು, ಅನುಮಾನಾಸ್ಪದ ಸಾವುಗಳು ಸಂಭವಿಸಿ, ಕೊಲೆ ಅತ್ಯಾಚಾರಗಳು ಸಂಭವಿಸಿ ಅದನ್ನು ದಫನ್ ಮಾಡಿದ್ದೇವೆ ಅಂತ ಹೇಳಿ ಯಾರೋ ಒಬ್ಬ ಮ್ಯಾಜಿಸ್ಟ್ರೇಟ್ ಎದುರುಗಡೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆಯನ್ನು ಆಧಾರದಲ್ಲಿ ಒಂದು ತನಿಖೆ ಆಗಬೇಕು ಅಂತಿತ್ತು. ಸೊ ನಿಮ್ಮೊತ್ತಿಗೆ ಈಗ ಮಾತಾಡ್ತಿರೋ ಸಂದರ್ಭದಲ್ಲಿ ಗೆಳೆಯರು ಹೇಳಿದರು, ಸರ್ಕಾರ ಎಸ್ ಐ ಟಿಯನ್ನು ಘೋಷಣೆ ಮಾಡಿದೆ ಮತ್ತು ಆ ಗಮನಿಸಿದಾಗ ಅದರೊಳಗೆ ಅತ್ಯುತ್ತಮವಾದ ಅಧಿಕಾರಿಗಳ ತಂಡ ಒಳಗೊಂಡಿದೆ. ಆದ್ದರಿಂದ ಅದೊಂದು ಕಾರ್ಯಮಿತಿ ಒಳಗಡೆ ಆ ತನಿಖೆಯನ್ನು ಕೈಗೊಳ್ಳಬೇಕು, ಸತ್ಯ ಹೊರಗೆ ಬರಬೇಕು ಮತ್ತು ಈ ರೀತಿಯಾದಂಥ ಉಳ್ಳವರ ಮತ್ತು ಅಧಿಕಾರಸ್ಥರ ದೌರ್ಜನ್ಯ ಕೊನೆಗೊಳ್ಳಬೇಕು ಅನ್ನುವಂಥದ್ದು ಎ ಪಿ ಸಿ ಆರ್ನ ಅಪೇಕ್ಷೆ. ಆದ್ದರಿಂದ ಎ ಪಿ ಸಿ ಆರ್ ನಾವು ಯಾರನ್ನು ನಿರ್ದಿಷ್ಟವಾಗಿ ಗುರಿ ಮಾಡಿ ಇಂಥವರೇ ಕೊಲೆಗಡುಕರು ಅನ್ನುವಂಥ ರೀತಿಯಲ್ಲಿ ಕಣ್ಣಲ್ಲಿ ಕಣ್ಣಂತೆ ನಾವು ಹೇಳ್ತಾ ಇಲ್ಲ. ಆದರೆ ಅಲ್ಲಿ ಆಗಿ ಏನು ಸಾವುಗಳು ಸಂಭವಿಸಿದೆ, ಶವಗಳು ಇದ್ದಾವೆ, ಆ ಸಾವುಗಳಿಗೆ ಒಂದು ಪ್ರಬಲವಾದ ಕಾರಣಗಳಿವೆ, ಅದು ಹೊರಗೆ ಬರಬೇಕು. ನಾಗರಿಕ ಸಮಾಜಕ್ಕೆ ಉಂಟಾಗಿರ್ತಕ್ಕಂಥ ಎಲ್ಲ ಅನುಮಾನಗಳಿಗೂ ಎಸ್ ಐ ಟಿ ಪರಿಹಾರವನ್ನು ಒದಗಿಸಬೇಕು. ಮತ್ತು ಈಗಲೂ ನಾವು ಒಂದು ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೇವೆ, ಸಾಧ್ಯವಾದರೆ ಒಬ್ಬ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಆ ಎಸ್ ಐ ಟಿ ಕಾರ್ಯವನ್ನು ನಿರ್ವಹಣೆ ಮಾಡಬೇಕು. ಅದು ಒಂದು ಕಾರ್ಯ ಮಿತಿಯೊಳಗಡೆ, ಸಮಯದ ಮಿತಿಯೊಳಗಡೆ ಆ ಕಾರ್ಯವನ್ನು ಕೈಗೊಳ್ಳಬೇಕು ಅಂತ ಆಗ್ರಹಿಸ್ತೇವೆ.